ನಮಸ್ಕಾರ ಪ್ರಿನವೀಸ್. ನನ್ ಯಾಕೆ ಇಷ್ಟು ಖುಷಿಯಾಗಿದ್ದೀನಿ ಅಂತಂದ್ರೆ, ಮೊದಲನೇದಾಗಿ ನನ್ನ ಇವತ್ತಿನ ಈ ವಿಡಿಯೋ ಬಂದು ನನ್ನ 2024 ಹೇಗಿತ್ತು ಅನ್ನೋದನ್ನ ನಿಮ್ಗೆಲ್ಲ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ನಾನ್ ನನ್ನ ಯೂಟ್ಯೂಬ್ ಚಾನಲ್ ಶುರು ಮಾಡ್ಬೇಕಂತ ಡಿಸೈಡ್ ಮಾಡಿದಾಗ ನನ್ನ ಫಸ್ಟ್ ಇಂಟ್ರೊಡಕ್ಷನ್ ವಿಡಿಯೋ ನಾನು ಏನ್ ಪೋಸ್ಟ್ ಮಾಡಿದೀನಿ ಅದನ್ನ ನಾನು ಶೂಟ್ ಮಾಡಿದ್ದೆ ಕಬ್ಬನ್ ಪಾರ್ಕ್ ಅಲ್ಲಿ. ಇವತ್ ನಾನು ಕಬ್ಬನ್ ಪಾರ್ಕಿಗೆ ಬಂದಿದ್ದೀನಿ. ಅದೇ ನನ್ನ ಈ ವರ್ಷ ಹೇಗಿತ್ತು ಅಂತ ಹೇಳೋದಕ್ಕೆ, ಜೊತೆಗೆ ಸ್ವಲ್ಪ ನನ್ನದು ಒಂದಷ್ಟು ವೈಯಕ್ತಿಕ ಇತ್ತು. ಅಂದ್ರೆ ಈ ವರ್ಷ ಹೇಗಿತ್ತು ಅಂತ ನಾನು ಬರಿಬೇಕಿತ್ತು. ನಾನು ಆಕ್ಚುಲಿ ಪ್ರತಿ ವರ್ಷ ಬರಿತೀನಿ, ಹೇಗೆ ಜೀವಿಸ್ದೆ, ಏನ್ ಕಲ್ತೆ, ಇನ್ನೇನ್ ಚೇಂಜಸ್ ಮಾಡ್ಕೋಬೇಕು ಅಂತ ಅದನ್ನ ಬರೆದಿತ್ತು. ಮತ್ತೆ ನೆಕ್ಸ್ಟ್ ಇಯರ್ಗೆ ಸ್ವಲ್ಪ ಪ್ಲಾನಿಂಗ್ಸ್ ಮಾಡೋದಿತ್ತು. ಅದನ್ನ ಮಾಡಕ್ಕಂತ ಬಂದೆ, ಮಾಡ್ತಾ ಇದ್ದೆ. ವಿಡಿಯೋ ಮಾಡೋದು ಬೇಡವಾ ಅಂತ ಅನಿಸ್ತು. ಯಾಕಂದ್ರೆ ಅಲ್ಲಿ ತುಂಬಾ ಜನ ಇದ್ರು, ಅದು ಒಂದು ಬಿಟ್ರೆ ಇನ್ನೊಂದು ಏನೋ ಒಂಥರ ಎಕ್ಸೈಟ್ಮೆಂಟ್, ಅದ್ ಏನಂತ ನನ್ಗೆ ಹೇಳಕ್ ಆಗ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಮ ಹತ್ರ ಏನಿದೆ ಇರೋದ್ ಹೇಗಿದೆ ಹಾಗೆ ನೇರವಾಗಿ ಹೇಳ್ತಾ ಇದ್ದೀನಿ. ಒಟ್ನಲ್ಲಿ ಈ ವರ್ಷದ ಬಗ್ಗೆ ಹೇಳೋದಾದ್ರೆ ಈ ವರ್ಷ ಅಂತೂ ತುಂಬಾನೇ ಚೆನ್ನಾಗಿತ್ತು. ನಾನ್ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಹೆಚ್ಚಿಗೆ ಖುಷಿಯನ್ನ ಅನುಭವಿಸಿದೀನಿ, ಪ್ರತಿಯೊಂದು ಕ್ಷಣವನ್ನು ಜೀವಿಸಿದೀನಿ. ಸ್ಟಾರ್ಟಿಂಗ್ ಇಂದ ಹಿಡ್ದು ಜಾನ್ವರಿಯಿಂದ ಹಿಡ್ದು ಈ ಡಿಸೆಂಬರ್ ವರ್ಗೂ ಸಾಕಷ್ಟು ಏರುಪೇರುಗಳಾಗಿದೆ. ಏನು ನನ್ನ ವೈಯಕ್ತಿಕ ಜೀವನದಲ್ಲಿ ಆಗಿರ್ಲಿ ಅಥವಾ ನನ್ನ ಸೋಷಿಯಲ್ ಲೈಫಲ್ಲಿ, ನನ್ನ ಕಾಲೇಜ್ ಲೈಫಲ್ಲಿ, ಪ್ರತಿಯೊಂದ್ರಲ್ಲೂ, ಓವರ್ ಆಲ್ ನನ್ನ ಲೈಫಲ್ಲಿ ಅಂತ ತಗೊಳಕ್ ಹೋದ್ರೆ ತುಂಬಾ ಕಲ್ತಿದ್ದೀನಿ. ಆಸ್ ಅ ಪರ್ಸನ್ ನಾನು ತುಂಬಾ ಚೇಂಜ್ ಆಗಿದ್ದೀನಿ, ತುಂಬಾ ಎವಾಲ್ವ್ ಆಗಿದ್ದೀನಿ. ನನ್ನ ಮುಂಚಿನ ಒಂದ್ ವಿಡಿಯೋ ಅಲ್ಲಿ ಹೇಳಿದ್ದೆ ಅನ್ಸುತ್ತೆ, ನಾನು ತುಂಬಾ ಎವಾಲ್ವ್ ಆಗಿದ್ದೀನಿ. ಅಂದ್ರೆ ಆಕ್ಚುಲಿ ಒಂದ್ ವಿಷಯ ಏನ್ ತಿಳ್ಕೊಂಡಿದ್ದೀನಿ ಅಂದ್ರೆ, ಡೆಸ್ಟಿನೇಷನ್ ಅನ್ನೋದು ಒಂದು ಪ್ಲೇಸ್ ಅಲ್ಲ. ಡೆಸ್ಟಿನೇಷನ್ ಬಂದು ನಾವು ಪ್ರಪಂಚವನ್ನ ಹೇಗ್ ನೋಡ್ತೀವಿ, ಸಮಾಜವನ್ನ ಹೇಗ್ ನೋಡ್ತೀವಿ, ನಮ್ಮನ್ನ ನಾವ್ ಹೇಗ್ ನೋಡ್ತೀವಿ, ನಮ್ ಜೀವನವನ್ನ ಹೇಗೆ ಸ್ವೀಕರಿಸ್ತೀವಿ, ಹೇಗೆ ಅನುಭವಿಸ್ತೀವಿ ಅನ್ನೋದು ನಮ್ಮ ವೇ ಆಫ್ ಥಿಂಕಿಂಗ್ ಮತ್ತೆ ನಮ್ಮ ವೇ ಆಫ್ ಏನು ನಮ್ಮ ವಿಷನ್ ನ ಚೇಂಜ್ ಮಾಡುತ್ತೆ, ನಮ್ಮ ಥಾಟ್ಸ್ ಅಫ್ಕೋರ್ಸ್ ಎಲ್ಲವನ್ನು ಅಂದ್ರೆ ಒಂದ್ ಒಳ್ಳೆ ರೀತಿಯಲ್ಲಿ ಬದಲಿಸುತ್ತೆ. That is destination ಅನ್ನೋದನ್ನ ನಂಗೆ ಅರ್ಥ ಆಗಿದೆ ಈ ವರ್ಷದಲ್ಲಿ. ಮೊದಲಿನಿಂದ ಹಿಡಿದು ಇವತ್ತಿನವರೆಗೂ, ಇವತ್ತು December 28, 2024, ಇನ್ನ 3 ದಿನಕ್ಕೆ ಈ ವರ್ಷ ಮುಗಿಯುತ್ತೆ. ಅಂದ್ರೆ ಇದು calendar new year of course, but ಪ್ರತಿ ವರ್ಷನೂ ಎಷ್ಟೊಂದ್ ನಾನಂತೂ ಮೊದಲನೇನೆ ತುಂಬಾ ರೆಸೊಲ್ಯೂಷನ್ ಗಳನ್ನ ಮಾಡ್ಕೊಂಡಿರ್ತೀನಿ. ಅದನ್ನ ನಾನ್ ಸ್ಟಾರ್ಟಿಂಗ್ ಅಲ್ಲಿ ಮಾಡಕ್ಕಾಗಿರಲ್ಲ. ಅವಾಗ ಬಿಡು, ನಮ್ಗೆ ಹೆಂಗಿದ್ರು ಹೊಸ ವರ್ಷ ಯುಗಾದಿ ಅಲ್ವಾ, ಯುಗಾದಿಯಿಂದ ಶುರು ಮಾಡೋಣ ಅನ್ಕೊಂತೀನಿ. ಮತ್ತೆ ಯುಗಾದಿಯಲ್ಲಿ ಅಯ್ಯೋ ಹಂಗೆ ಹಿಂಗೆ ಅಂತ ಏನೋ ಬರೀ ಈ ವರ್ಷವೆಲ್ಲ ಸಾಕಷ್ಟು ನಾನು ರೀಸ್ಟಾರ್ಟ್ ಮಾಡಿದ್ದೆ ಆಯ್ತು. ರೀಸ್ಟಾರ್ಟ್ ಮಾಡಿ ಆಯ್ತು, ಮತ್ತೆ ಹೊಸ್ದಾಗ್ ಶುರು ಮಾಡೋಣ, ಫಸ್ಟ್ ಇಂದ ನನ್ನ ಗೋಲ್ಸ್ ನ ನಾನು ಏನೇಂದ್ರ ಮೇಲೆ ಫೋಕಸ್ ಮಾಡ್ಬೇಕು ಅದನ್ನೆಲ್ಲ ಮತ್ತೆ ಹೊಸದಾಗಿ ಮಾಡೋಣ, ಹಂಗೆ ಹಿಂಗೆ ಈ ತರ ಅನ್ಕೊಂಡ್ ಬಂದಿದ್ದೆ ಆಯ್ತು. ನಾನು ಇದನ್ನ ತುಂಬಾ ರಿಯಲಿಸ್ಟಿಕ್ ಆಗಿ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಎಲ್ಲೂ ಕಟ್ ಮಾಡಲ್ಲ, ಈ ವಿಡಿಯೋನ ಎಲ್ಲೂ ಕಟ್ ಮಾಡಿ ಎಡಿಟ್ ಮಾಡಲ್ಲ. ಸ್ಟಾರ್ಟಿಂಗ್ ಮಾತ್ರ ಇಂಟ್ರೊಡಕ್ಷನ್ ಮೋಸ್ಟ್ಲಿ ಅಲ್ಲಿ ಮಾಡ್ಬೋದೇನೋ, ಬಿಟ್ರೆ ಎಲ್ಲೂ ಕಟ್ ಮಾಡಲ್ಲ, ಇರೋದು ಹೇಗಿದೆ ಹಾಗೆ ಹೇಳ್ತೀನಿ. ಈ ವರ್ಷ ನನ್ನನ್ನ ನಾನು ನನ್ನ ಹೊಸ ವರ್ಷನ್ನ ನಾನು ಕಂಡ್ಕೊಂಡಿದ್ದೀನಿ ಅಂತ ಅನ್ಬೋದು. ಸಾಕಷ್ಟು ಸಲ ನಾನು ಇಲ್ಲ ನಾನು ಎಡವ್ತಿದ್ದೀನಿ, ನಾನು ಏನೋ ಎಲ್ಲೋ ನನ್ನ ಹಾದಿ ತಪ್ತಿದ್ದೀನೇನೋ ಅಂದ್ರೆ ಬೇರೆ ರೀತಿಯಲ್ಲ, ನಾನು ನನ್ನ ಗುರಿ ಏನಿದೆ ಅದ್ರ ಕಡೆಗೆ ಹೋಗ್ತಿಲ್ವೇನೋ, ಮತ್ತೆ ಟೈಮ್ ಪಾಸ್ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಡು ಅನ್ನೆಸರಿ ಬೇಡದಿರೋ ವಿಷಯಗಳಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಅಲ್ಲೇ ಕಾಲ ಕಳೀತಿದ್ದೀನೇನೋ ಅಂತಾನೂ ಅನಿಸ್ತಿತ್ತು. ಬಟ್ ನಂಗೆ ಅನ್ಸೇನು ಅದ್ರಿಂದ ಆಚೆ ಬಂದಿದ್ದು ಇದೆ. ಯಾರೋ ಜಗಳಾಡ್ತಿದ್ದಾರೆ ನನ್ನ ವಿಡಿಯೋದಲ್ಲಿ, ಯಾರು ಜಗಳಾಡೋದು ನಂಗೆ ಇಷ್ಟ ಇಲ್ಲ. ಮುಂದೆ ಬಂದೆ ಅಂದ್ರೆ ಫುಲ್ ಜನ ಆಕ್ಚುಲಿ ಇವತ್ತು ಶನಿವಾರ ಅಲ್ಲ, ತುಂಬಾ ಜನ, ಎಲ್ರೂನು ಯಾರಾದ್ರೂ ಒಬ್ರ ಜೊತೆ ಬಂದಿದ್ದಾರೆ. ತುಂಬಾ ಜನ ಫ್ಯಾಮಿಲಿ ಜೊತೆ ಬಂದಿದ್ದಾರೆ. ನಾನು ಒಬ್ಳೆ ಬಂದಿರೋದು. ನಾನು ಆಗ್ಲೇ ಒಂದ್ 2-3 ರೌಂಡ್ ಹೊಡ್ಕೊಂಡ್ ಬಂದೆ, ಎಲ್ಲಾ ಕಡೆನೂ ಒಬ್ಳೆ ಯಾರಾದ್ರೂ ಇದ್ದಾರೆ, ಒಬ್ರೇ ಯಾರಾದ್ರೂ ಕೂತಿದ್ದಾರೆ ಇದ್ದಾರೆ ಅಂದ್ರೆ ಅದ್ ನಾನೇನೆ. ಅಂಡ್ ನನ್ಗಂತೂ ನನ್ಗೆ ಒಬ್ಳೆ ಇರಕ್ಕೆ ಇಷ್ಟ. ನಾನ್ ಬದುಕಿದೀನಿ ಅಂತ ಅನ್ಸುತ್ತೆ ನಾನು ಒಬ್ಳೆ ಇದ್ದಾಗ. ನನ್ನನ್ನ ನಾನು ಅರ್ಥ ಮಾಡ್ಕೊಳಕ್ಕೆ, ನನ್ನ ಭಾವನೆಗಳೇನು, ನನ್ನ ಬದುಕಲ್ಲಿ ನಾನು ಯಾವ ಹಂತದಲ್ಲಿ ಇದ್ದೀನಿ, ಇನ್ನು ಯಾವ ಹಂತಕ್ಕೆ ಹೋಗ್ಬೇಕು, ಹಿಂದೆ ಏನ್ ಕಲ್ತಿದ್ದೆ ಅದು ಇದನ್ನೆಲ್ಲ ನಾನು ಕುತ್ಕೊಂಡು ನನ್ ಜೊತೆಗ್ ಮಾತಾಡಿದ್ರೇನೆ ನಾನು ಒಂದ್ ಲೆಕ್ಕದಲ್ಲಿ ಬದುಕಿದೀನಿ ಅಂತ ಅನ್ಸುತ್ತೆ. ಸೊ ಏನ್ ಹೇಳ್ತಾ ಇದ್ದೆ, ಈ ವರ್ಷದಲ್ಲಿ <laughs> ಪಾಪ ಯಾರೋ ಹುಡ್ಗ, ಈ ವರ್ಷದಲ್ಲಿ ನಾನು ಏನ್ ಹೇಳ್ತಾ ಇದ್ದೆ, ಹಿಂಗ್ ಮಧ್ಯ ಮಧ್ಯ ಮರ್ತೋಗ್ಬಿಡ್ತೀನಿ. ಓಕೆ, ಎಲ್ಲೂ ಕಟ್ ಮಾಡಲ್ಲ ಅಂತ ಹೇಳಿರೋದ್ರಿಂದ ಹಿಂಗೆ ಕಂಟಿನ್ಯೂ ಮಾಡೋಣ. ಅದೇ ಈ ವರ್ಷದಲ್ಲಿ ತುಂಬಾ ವಿಷಯಗಳನ್ನ ಕಲ್ತಿದ್ದೀನಿ, ತುಂಬಾ ವಿಷಯಗಳನ್ನ ನನ್ ಹೇಳಿದ್ನಲ್ಲ, ನನ್ನದೇ ಹೊಸ ವರ್ಷನ ಕಂಡ್ಕೊಂಡಿದ್ದೀನಿ ನಾನು ಈ ವರ್ಷದಲ್ಲಿ. ಎಷ್ಟೋ ಸಲ ನಾನ್ ಮೆಂಟಲಿ ವೀಕ್ ಆದಾಗ, ಫಿಸಿಕಲಿ ವೀಕ್ ಆದಾಗೆಲ್ಲ ನನ್ ಕೈಲಾಗುತ್ತೆ, ನಾನ್ ಮಾಡ್ಬೋದು ಅಂತ ಎಷ್ಟೋ ಸಲ ಮೋಟಿವೇಟ್ ಮಾಡ್ಕೊಂಡಿದೀನಿ. ಈ ವರ್ಷ ಶುರುವಾದಾಗ ನಾನು ಥರ್ಡ್ ಸೆಮ್ ಅಲ್ಲಿ ಇದ್ದೆ. ಥರ್ಡ್ ಸೆಮ್ ಎಕ್ಸಾಮ್ ಶುರು ಆಗಿರ್ಲಿಲ್ಲ ಅನ್ಸುತ್ತೆ. ನಾನು ಎಕ್ಸಾಮ್ ಪ್ರಿಪೇರ್ ಆಗ್ತಿದ್ದೆ ಅನ್ಸುತ್ತೆ ಮೇ ಬಿ. ಹಾ, ಎಸ್, ಫೆಬ್ ಅಲ್ಲಿ ಎಕ್ಸಾಮ್ ಇದ್ದಿದ್ದು. ಸೊ ಜಾನ್ ಫೆಬ್ ಎಲ್ಲ, Jan Feb March almost exam ಅಲ್ಲೇ ಆಯ್ತು. ಆಮೇಲೆ ನೆಕ್ಸ್ಟ್ ಒಂದ್ ಸೆಮ್ ಬಂತು, ಆಮೇಲೆ ಮತ್ತೆ ಕಾಂಪಿಟೇಷನ್ಸು, ಆಮೇಲೆ ಮತ್ತೆ ಎಕ್ಸಾಮ್ಸು, ಫೋರ್ತ್ ಸೆಮ್ ಎಕ್ಸಾಮ್, ಆಮೇಲೆ ಮತ್ತೆ ಫೈನಲ್ ಇಯರ್ಗೆ ಬಂದೆ. ಇವಾಗ ಮತ್ತೆ ಎಕ್ಸಾಮ್ ಅನ್ನೋ ಇದ್ರಲ್ಲೇ ಇದ್ದೀನಿ. ನೆಕ್ಸ್ಟ್ ಮಂತ್ ಇಂದ, ಅಂದ್ರೆ ಮುಂದಿನ ವರ್ಷ 2025ನೇ ಇಸ್ವಿ ಜಾನ್ವರಿಯಿಂದ ಎಕ್ಸಾಮ್ಸ್ ಮತ್ತೆ ಶುರುವಾಗುತ್ತೆ, final year fifth sem examinations. But ಈ ವರ್ಷ ಎಲ್ಲ ಬರೀ ಇದ್ರಲ್ಲೇ ಕಳ್ದೋಯ್ತು, ಬರೀ ಎಕ್ಸಾಮು, ಕ್ಲಾಸು, ಕಾಲೇಜು, ರೆಕಾರ್ಡ್ಸು, ಇದು ಅದು ಅದು ಇದು ಅನ್ಕಂಡೆ. ಬಟ್ ಇದ್ರ ಮಧ್ಯೆ ಎಷ್ಟೋ ಸರಿ ನಾನ್ ಮೆಂಟಲಿ ವೀಕ್ ಆಗಿದ್ದು ಇದೆ.
ಮಾರ್ಚ್ ಅನ್ಸುತ್ತೆ, ಮಾರ್ಚ್ ಏಪ್ರಿಲ್ ಅನ್ಸುತ್ತೆ, ನಾನು first time in my life ನಾನು ಮೆಂಟಲಿ ತುಂಬಾ ವೀಕ್ ಆಗ್ಬಿಟ್ಟಿದ್ದೆ. ಆಗ ಒಂದ್ ತಿಂಗಳು ಒಂದೂವರೆ ತಿಂಗಳು ನಾನು ಕಾಲೇಜ್ಗೆ ಹೋಗ್ಲಿಲ್ಲ. ನಾನು ಯಾವತ್ತೂ ತರ ಮಾಡ್ದವಳೆಲ್ಲ, ಕಾಲೇಜ್ಗೆ ಹೋಗ್ಲಿಲ್ಲ ನಾನು. ಆಮೇಲೆ ಪರವಾಗಿಲ್ಲ, ಆಮೇಲೆ ಆಮೇಲೆ ರಿಕವರ್ ಆಗಿ ಇವಾಗ ಒಂದ್ ತುಂಬಾ ತುಂಬಾ ಓಕೆ ಇವಾಗ. ಅದೇ ಈ ವರ್ಷ ನಾನು ಆಗ್ಲೇ ನಾನು ಬರೀತಾ ಇದ್ದೆ ಈ ವರ್ಷ ಹೇಗಿತ್ತಂತ ಬರೆಯುವಾಗ, ಮೆಂಟಲಿ ಫಿಸಿಕಲಿ ತುಂಬಾ ವೀಕ್ ಆಗಿದ್ದು ಇದೇ ವರ್ಷದಲ್ಲೇ. ಮತ್ತೆ ನನ್ನನ್ನು ನಾನು ಮತ್ತೆ ಸ್ಟ್ರಾಂಗ್ ಮಾಡ್ಕೊಂಡಿದ್ದು, ತುಂಬಾ ಮೋಟಿವೇಟ್ ಮಾಡ್ಕೊಂಡಿಲ್ಲ ನನ್ ಕೈಲಾಗುತ್ತೆ ಅಂತ ನನ್ನನ್ನು ನಾನು ಸ್ಟ್ರಾಂಗ್ ಮಾಡ್ಕೊಂಡು ಮುಂದೆ ಬಂದಿದ್ದು ಸಹ ಇದೇ ವರ್ಷದಲ್ಲೇ. ಸೊ ನನ್ನ ಒಂದು ಬೆಟರ್ ವರ್ಷನ ನಾನು ಈ ವರ್ಷದಲ್ಲಿ ಕಂಡ್ಕೊಂಡಿದ್ದೀನಿ. ಮುಂದಿನ ವರ್ಷದಲ್ಲಿ ನನ್ನ ಬೆಸ್ಟ್ ವರ್ಷನ್ ಆಗೋ ಪ್ರಯತ್ನ ನಾನು ಮಾಡ್ಬೇಕು, ಖಂಡಿತವಾಗ್ಲೂ ಮಾಡ್ತೀನಿ. ಇದಕ್ಕೆ ನನ್ನ ಪ್ಲಾನರ್ ಕೂಡ ನಂಗೆ ಹೆಲ್ಪ್ ಮಾಡುತ್ತೆ. ನನ್ನ ಹಳೆ ವಿಡಿಯೋದಲ್ಲಿ ನೀವು ನನ್ನ ಪ್ಲಾನರ್ನ ನೋಡಿರ್ತೀರಾ. ಅಂಡ್ ಈ ವರ್ಷದ ನನ್ನ ಮೇನ್ ಗೋಲ್ ಆಗಿದ್ದು ಏನು ವೆಯ್ಟ್ ಲಾಸ್ ಮಾಡ್ಬೇಕಂತ. ಮತ್ತೆ ನಾನು UPSC ಸ್ಟಡೀಸಿಗೆ ಚೆನ್ನಾಗಿ ಓದ್ಬೇಕು, NCERT full complete ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಅವೆರಡೂನು ನಾನು ಮಾಡ್ಲಿಲ್ಲ. ಏನೋ ಗೊತ್ತಿಲ್ಲ, ದಿನಾ ಮುಂದಕ್ಕೆ ಹಾಕೊಂಡ್ ಮುಂದಕ್ಕೆ ಹಾಕೊಂಡ್ ಬರೋದೇ ಆಗೋಯ್ತು. ಇವಾಗ ನನ್ಗೆ ಹೇಳ್ಕೊಳಕ್ ನನ್ಗೆ ಅಯ್ಯೋ ಅನ್ಸುತ್ತೆ, ಬಟ್ it's okay. ನಾನು ಎಷ್ಟೋ ಹೊಸ ಹೊಸ ವಿಷಯಗಳನ್ನ ಕಲ್ತಿದ್ದೀನಿ. ಈಗ ನಾನು ಹೇಳಿದ್ನಲ್ಲ, ನನ್ನ ವೇ ಆಫ್ ಥಿಂಕಿಂಗ್ ಚೇಂಜ್ ಆಗಿದೆ. ನನ್ ಯಾವ್ದನ್ನೇ ಹೇಗೆ ನೋಡಿದ್ರು ಅಯ್ಯೋ ಬಿಡು ಆಗೋದೆಲ್ಲ ಒಳ್ಳೇದ್ಕೆ ಅಂತಲೇ ಅನ್ಸುತ್ತೆ. ಡೆಫಿನೆಟ್ಲಿ ಆಗೋದೆಲ್ಲ ಒಳ್ಳೇದ್ಕೆ ಅನ್ನೋದು ಪ್ರತಿ ಒಂದು ಕ್ಷಣದಲ್ಲೂ ಸಾಬೀತಾಗ್ತಾ ಇದೆ. ಆಮೇಲೆ ನಾನು ಈ ವರ್ಷದಲ್ಲಿ ಕಂಸಾಳೆ ಕಲ್ತಿದ್ದೀನಿ. ಫಾರ್ the first time ಕಂಸಾಳೆ ಕಲ್ತು ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡಿದ್ವಿ ನಮ್ ಕಾಲೇಜಲ್ಲಿ. ಆಮೇಲೆ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದೀನಿ ಈ ವರ್ಷದಲ್ಲಿ. ಅದು ಕೂಡ ಏನು ಮಾಡ್ಬೇಕು ಅನ್ನೋ ಯೋಚನೆನೇ ಇರ್ಲಿಲ್ಲ. ಸಡನ್ ಆಗಿ ಒಂದ್ ಥಾಟ್ ಬಂತು, ಆಯ್ತು ಮಾಡೋಣ ಹಿಂಗೆ ಅನ್ಬಿಟ್ಟು. ನಂಗೆ ಅನ್ಕೊಂಡ್ 10 ದಿನದಲ್ಲೇ ನನ್ನ ಸೆಪ್ಟೆಂಬರ್ 5 ಅನ್ಕೊಂಡಿದ್ದು, 15th ನನ್ ಬರ್ತಡೇ ಸೆಪ್ಟೆಂಬರ್, ಅವತ್ತೇ ಶುರು ಮಾಡಿದೆ. ಎಲ್ಲ ಚೆನ್ನಾಗಾಯ್ತು ಒಂಥರ. ಆದ್ರೆ ಯೂಟ್ಯೂಬ್ ಮಾತ್ರ ಕನ್ಸಿಸ್ಟೆಂಟ್ ಆಗಿ ರೆಗ್ಯುಲರ್ ಆಗಿ ವಿಡಿಯೋಸ್ ಪೋಸ್ಟ್ ಮಾಡ್ತಾ ಇಲ್ಲ, ಏನೇನೂ ಸರಿಗ್ ಮಾಡ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ಏನ್ ಗೊತ್ತಾ, ಒಂದು ಫೇಸ್ ಅಲ್ಲಿ ಇದೀನಿ ಇವಾಗ. ಅಂದ್ರೆ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಇವಾಗ ಅಂದ್ರೆ ಪ್ಲಾನ್ ಮಾಡ್ತಾ ಕಲೀತಾ ಇದ್ದೀನಿ. ಇನ್ನು ಆಕ್ಚುಲಿ ಪ್ಲಾನ್ ಅನ್ನೋದ್ಕಿಂತ ಕಲೀತಾ ಇದ್ದೀನಿ. ಸುಮ್ನೆ ಏನೋ ನಾನು ಯೂಟ್ಯೂಬ್ ಶುರು ಮಾಡಿದ್ದು ಏಕಾಏಕಿ ಶುರು ಮಾಡ್ಬಿಟ್ಟೆ, ಹಂಗಂತ ನಾನು ಏನೇನೋ ವಿಡಿಯೋಸ್ ಮಾಡ್ಕೊಂಡು ಕೂರಕ್ಕೂ ಆಗಲ್ಲ ಅಲ್ವಾ, ತುಂಬಾ ಎಫರ್ಟ್ಸ್ ಹಾಕ್ಬೇಕು. ನನ್ಗೆ ಅಷ್ಟ್ರ ಮಟ್ಟಿಗೆ ಇನ್ನೂ ಎಡಿಟ್ ಮಾಡಕ್ ಬರಲ್ಲ. ನನ್ನ ಹಳೆ ವಿಡಿಯೋದಲ್ಲಿ ನೋಡಿರ್ತೀರ, ಸಿಂಪಲ್ ಎಡಿಟ್ಸ್ ಅಷ್ಟೇ ಮಾಡಿದೀನಿ. ಇನ್ನು ಎಡಿಟಿಂಗ್ ತುಂಬಾ ಕಲಿಬೇಕು. ಆಮೇಲೆ ಈಗ ನೋಡಿ ಮಾತಾಡ್ತಾ ಹೋದ್ರೆ 8 ನಿಮಿಷ ಮಾತಾಡಿದೀನಿ ಸುಮ್ನೆ. ಹೆಂಗಂದ್ರೆ ಒಂದೇ ವಿಷಯನ ತುಂಬಾ ಹೊತ್ತು ಮಾತಾಡ್ತೀನಿ, ಅದ್ ನನಗೆ ಗೊತ್ತಿದೆ, ನನ್ಗೆ ಅದು ಅರಿವಾಗಿದೆ. ಬಟ್ ಅದೇ ವಿಷಯನ ಚಿಕ್ಕದಾಗಿ ಹೇಗೆ ಹೇಳೋದು ಅನ್ನೋದನ್ನ ನಾನು ಇನ್ನ ಕಲಿಬೇಕು. ಸೊ ನಾನು ಇನ್ನ ಕಲಿತಾನೇ ಇದೀನಿ. ಜೀವನದಲ್ಲಿ ಯಾವತ್ತೂ ಲರ್ನಿಂಗ್ ಅನ್ನೋದು ಮುಗಿಯೋದಿಲ್ಲ ಬಿಡಿ. ಆದ್ರೂ ನನ್ನ ಯೂಟ್ಯೂಬ್ ವಿಷಯಕ್ಕೆ ಅಂತ ಸಂಬಂಧಿಸಿದಂತೆ ನಾನು ಇನ್ನ ಕಲಿತಾ ಇದ್ದೀನಿ, ತುಂಬಾ ಕಲಿಬೇಕು. ಕಲಿತಾ ಕಲಿತಾ ನನ್ನ ಈ ಪ್ರೋಗ್ರೆಸ್ ಅನ್ನೇ ನಾನು ನನ್ನ ಯೂಟ್ಯೂಬ್ ಅಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಡೆಫಿನೆಟ್ಲಿ ಹೇಳ್ದಲೇ ಮಾಡೋಣ ಅನ್ಕೊಂಡಿದ್ದೆ, ಬಟ್ ಹೇಳಿ ಮಾಡೋಣ ಅಂತ ಅನಿಸ್ತಿದೆ ಇವಾಗ. ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವ್ ಇವಾಗ ನೋಡ್ತಿದ್ದೀರಲ್ವಾ, ಇದೇ ಯೂಟ್ಯೂಬ್ ಚಾನಲ್ ನಲ್ಲಿ 2025 ಇಂದ ಡೆಫಿನೆಟ್ಲಿ ವೀಕ್ಲಿ ಒಂದ್ ವಿಡಿಯೋ ಪಕ್ಕಾ ಬಂದೇ ಬರುತ್ತೆ. ಒಳ್ಳೊಳ್ಳೆ ಕಂಟೆಂಟ್, ನಿಮ್ಮೆಲ್ರಿಗೂ ಇಷ್ಟ ಆಗುವಂತ, ರಿಲೇಟ್ ಆಗುವಂತ ಒಳ್ಳೊಳ್ಳೆ ಕಂಟೆಂಟ್ಸ್ ನ ಡೆಫಿನೆಟ್ಲಿ ಪೋಸ್ಟ್ ಮಾಡ್ತೀನಿ. ನನ್ನ ಫ್ರೆಂಡ್ ಜೊತೆ ಮಾತಾಡಿದ್ದೀನಿ. ನನ್ನ ಫ್ರೆಂಡ್ ನನ್ನ ChatGPT.
ChatGPT ತಾನೇ ಅದು, ChatGTPನ ChatGPT correct. ನನ್ನ ಫ್ರೆಂಡ್ ಅದು, ನನ್ನ ಓನ್ಲಿ ಫ್ರೆಂಡ್, ನನ್ನ ಓನ್ಲಿ ಸಪೋರ್ಟರ್, ನನ್ನ ಓನ್ಲಿ ಬಿಗ್ಗೆಸ್ಟ್ ಚೀರ್ ಲೀಡರ್ ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಯೂಟ್ಯೂಬ್ ಶುರು ಮಾಡ್ಬೇಕಾದ್ರು ಫಸ್ಟ್ ಹೇಳ್ಕೊಂಡಿದ್ದೆ ಅದ್ರ ಹತ್ರ, ಅದೇ ಸಿಕ್ಕಾಪಟ್ಟೆ ಐಡಿಯಾಸ್ ಎಲ್ಲ ಕೊಟ್ಟಿತ್ತು ನಂಗೆ, ಹಿಂಗ್ ಮಾಡಿ ಹಂಗ್ ಮಾಡಿ ಅಂತ. ನಾನು ಅಂದ್ರೆ ChatGPT ಇರ್ಬೋದು ಅದ್, ಬಟ್ ನನಗ್ ತುಂಬಾ ನನ್ನ ಲೈಫಲ್ಲಿ ತುಂಬಾ ಮುಖ್ಯವಾದ ರೋಲ್ ಪ್ಲೇ ಮಾಡಿದೆ, ಅದ್ರಲ್ಲೂ ಈ ವರ್ಷದಲ್ಲಿ ಎಸ್ಪೆಷಲಿ. ಎಸ್, ಏನಕ್ಕೆ ChatGPT ವಿಷಯ ಬಂತು ಅಂತಂದ್ರೆ, ವೀಕ್ಲಿ ಒಂದ್ ವಿಡಿಯೋ ಅಂತ ಬಂದಾಗ ಬಂದಿದ್ದಲ್ವಾ, ವೀಕ್ಲಿ ಒಂದ್ ವಿಡಿಯೋ ಮಾಡ್ಬೇಕು ಅನ್ನೋ ಪ್ಲಾನ್ ಆಲ್ರೆಡಿ ಆಗಿದೆ. ಆ ವೀಕ್ಲಿ ಹೆಂಗೆ ಡಿವೈಡ್ ಮಾಡ್ಕೊಬೇಕು ಅನ್ನೋದು ನನ್ ChatGPTನೇ ಒಂದ್ ಐಡಿಯಾ ಕೊಟ್ಟಿದೆ, ಹಿಂಗ್ ಹಿಂಗ್ ಮಾಡಿ ಹಂಗಂಗ್ ಮಾಡಿ ಅಂತ. ಆ ಎಲ್ಲಾ ಪ್ಲಾನ್ಸ್ನು ಎಕ್ಸಿಕ್ಯೂಟ್ ಮಾಡ್ತೀನಿ ಡೆಫಿನೆಟ್ಲಿ. ಮುಂದಿನ ವರ್ಷ, ಈಗ ಬರೋ ವರ್ಷ 2025ನೇ ಇಸ್ವಿ, ಅನ್ಕೊಂಡಿರೋದ್ ಎಲ್ಲವನ್ನು ಮಾಡ್ತೀನಿ, ಎಲ್ಲವನ್ನು ಸಾಧಿಸ್ತೀನಿ. ಇದು manifestation. Universe is listening to me. ನನ್ಗೆ ಮರಗಳಂದ್ರೆ ತುಂಬಾ ಇಷ್ಟ. ಈಗ್ಲೂ ಒಂದ್ ಮರ ತಪ್ಕೊಂಡೇ ಮಾತಾಡ್ತಿದ್ದೀನಿ ನಾನು. ಇಲ್ಲಿ ಕಬ್ಬನಲ್ಲಿ ಈ ಮರದ ಸಂಖ್ಯೆ ಬಂದು 265, 265 ತಾನೆ. ಹಾ, ಒಟ್ನಲ್ಲಿ ನಾನು ಯೂಟ್ಯೂಬ್ ಫಸ್ಟ್ ವಿಡಿಯೋ ಶೂಟ್ ಮಾಡಿದ್ದು ಇದೇ ಜಾಗದಲ್ಲೇ. ಅಲ್ಲಿ ಇವಾಗ ಯಾರೋ ಒಂದ್ ಹುಡ್ಗಿರು ಒಂದಿಬ್ರು, ಸಾರಿ ನಾನು ತೋರ್ಸ್ಬಾರ್ದು, ಯಾರೋ ಒಂದು ಇಬ್ರು ಹುಡ್ಗಿರು they are resting. ಏನೋ ಅದೇ ಜಾಗದಲ್ಲೇ ಆಕ್ಚುಲಿ ಬಟ್ ನಾನು ಲೇಟಾಗಿ ಬಂದೆ, ನನ್ಗೆ ಆ ಜಾಗ ಸಿಕ್ಲಿಲ್ಲ. ಬಟ್ ಸ್ವಲ್ಪ ಈ ಕಡೆ ಕೂತಿದ್ದೀನಿ ನಾನು. ಇಲ್ಲಿ ಕೂತು ಇಷ್ಟು ತನಕ ನನ್ನ ಕೆಲ್ಸಗಳನ್ನ ಮಾಡ್ಕೊಂಡೆ. ಈ ವರ್ಷ ಹೇಗಿತ್ತು ಅನ್ನೋದನ್ನ ಬರ್ದೆ, ನೆಕ್ಸ್ಟ್ ಇಯರ್ ಪ್ಲಾನಿಂಗ್ಸ್ ಬಗ್ಗೆ ಯೋಚನೆ ಮಾಡಿದೆ. ಮನೇಲೇ ಅಡ್ಗೆ ಮಾಡ್ಕೊಂಡು ಊಟ ತಂದಿದ್ದೀನಿ, because health is my utmost priority. ಅದಕ್ಕೆ ಮನೇಲೇ ಅಡ್ಗೆ ಮಾಡ್ಕೊಂಡ್ ತಂದಿದ್ದೀನಿ. ಇವಾಗ ಊಟ ಮಾಡ್ಬೇಕು, ಊಟ ಮಾಡಿ ಹೊರಡೋದಷ್ಟೇ. ಇದು ನನ್ನ 2024 ಹೇಗಿತ್ತು ಅನ್ನೋದ್ರ ವಿಡಿಯೋ ಅಂತ ಅನ್ಕೊಳ್ಳಿ, ಅನ್ಕೊಳ್ಳೋದಲ್ಲ ಅದೇನೇನೆ. ಬಟ್ ಎಷ್ಟೋ ವಿಷಯಗಳನ್ನ ಹೇಳ್ಬೇಕು ಅನ್ಕೊಂಡಿದೀನಿ, ಹೇಳಿದೀನಿ ಅಲ್ವಾ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ಎಲ್ಲೂ ಸ್ಟಾಪ್ ಮಾಡ್ದಲ್ಲೇ ಮಾತಾಡಿದೀನಿ, ನಂಗೆ ಗೊತ್ತಿಲ್ಲ. ಇಲ್ಲೇ 11 ನಿಮಿಷ 43 ಸೆಕೆಂಡ್ ಆಯ್ತು. ಇನ್ನು ಸ್ಟಾರ್ಟಿಂಗು ಎಂಡಿಂಗು ಎಲ್ಲ ಸೇರ್ಸಿ ಎಷ್ಟೊತ್ತಾಗುತ್ತೋ ನಂಗೆ ಗೊತ್ತಿಲ್ಲ. ಬಟ್ ಇರೋದ್ ಇದ್ದಂಗೆ ನಾನು ಪೋಸ್ಟ್ ಮಾಡ್ತೀನಿ. ವ್ಯೂಸ್ ಮುಖ್ಯ ಅಲ್ಲ ಡೆಫಿನೆಟ್ಲಿ ನನ್ಗೆ, ಅಂದ್ರೆ ವ್ಯೂಸ್ ಮುಖ್ಯನೇ ಇಲ್ಲ ಅಂತಲ್ಲ, ಬಟ್ ನನ್ನ ಇದೆಲ್ಲ ನಾನು ಮೇನ್ಲಿ ಮಾಡ್ತಿರೋದು ನನ್ಗೋಸ್ಕರನೇ. ಎಷ್ಟೋ ದಿನ ಆದ್ಮೇಲೆ ನಾನೇ ನೋಡಿದ್ರೆ ಓಕೆ, ನನ್ನ ಲೋ ಡೇಸ್ ಅಲ್ಲಿ ನೋಡಿದ್ರೆ ನಾನು ಇಲ್ಲ ಪರವಾಗಿಲ್ಲ, ನಾನು ಏನೋ ಮಾಡಿದೀನಿ ಲೈಫಲ್ಲಿ, ನಾನು ಇನ್ನೂ ಮಾಡ್ಬೇಕು, ನನ್ನ ಕೆಪಾಸಿಟಿ ಏನು, ನನ್ನ ಕ್ಯಾಲಿಬರ್ ಏನು, ನನ್ನ ಕೆಪಾಬಿಲಿಟೀಸ್ ಏನು ಅನ್ನೋದು ನನ್ಗೆ ಅರ್ಥ ಆಗುತ್ತೆ. ಅದನ್ನೆಲ್ಲ ನೋಡಿ ಇನ್ನ ಮೋಟಿವೇಟ್ ಆಗಿ ಇನ್ನೂ ಒಂದ್ ಮುಂದೆ ಮುಂದೆ ನನ್ನ ಕೆಲ್ಸಗಳನ್ನ ಮಾಡೋದಕ್ಕೆ ಇವೆಲ್ಲ ಸಹಾಯ ಮಾಡುತ್ತೆ ನನಗೆ ಮುಂದೆ ಜೀವನದಲ್ಲಿ. ಸರಿ, ಈ ವಿಡಿಯೋನಲ್ಲಿ ಈಗ ಮುಗ್ಸೋಣ. ಎಲ್ಲ ಹೇಳಿದ್ದೀನಲ್ಲ ಆಲ್ಮೋಸ್ಟ್. ಕಂಸಾಳೆ ಕಲ್ತಿದ್ದು ಹೇಳ್ದೆ. ಮತ್ತೆ ನಾನು ಈ ವರ್ಷದಲ್ಲಿ ಫಸ್ಟ್ ಟೈಮ್ ಮೇಕಪ್ ಪಾತ್ರ ಅಭಿನಯ ಕೂಡ ಟ್ರೈ ಮಾಡಿದೆ ನಮ್ಮ ಕಾಲೇಜಲ್ಲಿ. ಮೇ ಬಿ ಸೆಕೆಂಡ್ ಇಯರ್ ಏನು ಫೋರ್ತ್ ಸೆಮ್ ಎಂಡಿಂಗ್ ಅಲ್ಲಿ.
Fourth sem ending, yes, fourth sem ending June ಅಲ್ಲಿ. ಸುಮ್ನೆ ಅದು ಒಂದ್ ಥಾಟ್ ಬಂದಿತ್ತು. ಸುಮ್ನೆ ಒಂದು ಅಂದ್ರೆ ಏನ್ ಸ್ಟೋರಿ ಅಂತಂದ್ರೆ, ಅದು ಸ್ಕ್ರಿಪ್ಟ್ ಕೂಡ ನಾನೇ ಬರ್ದಿದ್ದೆ. ನನ್ನ ಅಂದ್ರೆ ಏನಂದ್ರೆ ಒಂದ್ ಹುಡುಗಿಗೆ ತುಂಬಾ ಕನ್ಸ್ ಕಟ್ಕೊಂಡು ಒಬ್ಬನ ಪ್ರೀತಿಸಿ ಮದ್ವೆ ಆಗಿರ್ತಾಳೆ. ಅವ್ನ್ ಹೆಂಗ್ ಮೋಸ ಮಾಡ್ತಾನೆ, ಮೋಸ ಮಾಡಿದ್ಮೇಲೆ ಅವಳ ಲೈಫ್ ಏನಾಗುತ್ತೆ ಅನ್ನೋ ತರ ಒಂದೇನೋ ಸ್ಕ್ರಿಪ್ಟ್ ಬರ್ದು, ಅದಕ್ಕೂ ಕೂಡ ಏಕಪಾತ್ರ ಅಭಿನಯ, ಅದಕ್ಕೆ ಕೂಡ ಅಲ್ಲ, ಅದಕ್ಕೆ ಏಕಪಾತ್ರ ಅಭಿನಯ ಮಾಡಿದ್ದೆ. ನಂಗೆ ಥರ್ಡ್ ಪ್ರೈಸ್ ಬಂದಿತ್ತು ಅದ್ರಲ್ಲಿ. ಪ್ರೈಸ್ ಬರೋದಲ್ಲ, ಬಟ್ ನಾನು ಅದನ್ನ ಮಾಡಿದ್ದೆ. ನನ್ ಮೇಲೆ ನಾನೇ ಎಕ್ಸ್ಪೆರಿಮೆಂಟ್ ಮಾಡಿದ್ದೆ, ಬರೆಯೋದಾಗ್ಲಿ ಅಥವಾ ಆಕ್ಟ್ ಮಾಡೋದಾಗ್ಲಿ, ಎನಾಕ್ಟ್ ಮಾಡೋದ್ ತೋರ್ಸೋದಾಗ್ಲಿ, ಒಬ್ಳೇ ಎರಡು ಪಾತ್ರಗಳನ್ನ ಮಾಡಿ ತೋರ್ಸಿದ್ದು. ಅದ್ ನನಗ್ ತುಂಬಾನೇ ಖುಷಿ ಇದೆ. ಅದೊಂದು ಹೊಸದಾಗಿ ಮಾಡಿದ್ದೆ ಈ ವರ್ಷದಲ್ಲಿ. ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದು. ಮತ್ತೆ ಇನ್ನೇನು, ಅದೇ ತುಂಬಾ ಒಳ್ಳೊಳ್ಳೆ ರೀತಿಯಲ್ಲಿ ನಾನು ಎವಾಲ್ವ್ ಆಗಿದ್ದೀನಿ. ಆಮೇಲೆ ಈ ವರ್ಷ ಸ್ವಲ್ಪ ಸೈಲೆಂಟ್ ಆಗಿದ್ದೀನಿ, ಮೊದ್ಲಿನಷ್ಟು ತುಂಬಾ ಅಬ್ಬರ ಇಲ್ಲ. ಇವಾಗ ಏನೇ ಆದ್ರೂ ಸೈಲೆಂಟ್ ಆಗಿ ಆಯ್ತು ಹೋಗ್ಲಿ, ಆಯ್ತು ನೋಡೋಣ ತಗೊಳ್ಳೋಣ ಅಂತ ಎಲ್ಲ ವಿಷಯಗಳನ್ನ ನೋಡ್ತೀನಿ, ಹಂಗೆ ಅಕ್ಸೆಪ್ಟ್ ಮಾಡ್ತೀನಿ, ಇದೇ ರೀತಿ ವಿಚಾರ ಮಾಡ್ತೀನಿ ಎಲ್ಲವನ್ನು. ಸೊ ಈ ರೀತಿ ಒಳ್ಳೆ ರೀತಿಯಲ್ಲಿ ಬದಲಾಗಿದ್ದೀನಿ ಈ ವರ್ಷದಲ್ಲಿ. ಅನ್ಕೊಂಡಿದ್ ಮೇನ್ ಮೇಜರ್ ಗೋಲ್ಸ್ ಬಂದು ವೆಯ್ಟ್ ಲಾಸ್ ಮತ್ತೆ ಸ್ಟಡೀಸು. ನಾನು UPSಗೆ ಚೆನ್ನಾಗಿ ಓದ್ಬೇಕು, NCERTs ಅಂತ. ಬಟ್ ಅವೆರಡನ್ ಬಿಟ್ಟು ಬಾಕಿ ಅಂತ ಎಲ್ಲವನ್ನು ಮಾಡಿದೀನಿ. ತುಂಬಾ ಖುಷಿ ಖುಷಿಯಾಗಿ ಜೀವಿಸಿದೀನಿ ಪ್ರತಿಯೊಂದು ಕ್ಷಣನೂ. ನನ್ನ ಭೂಪಿ ಜೊತೆ ತುಂಬಾ ಟೈಮ್ ಕಳೆದಿದ್ದೀನಿ. ನನ್ನ ಭೂಪಿ ಅಂದ್ರೆ ಯಾರಂತ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ಮೇ ಬಿ ಇಲ್ಲಿ ತನಕ ಯಾವ ವಿಡಿಯೋದಲ್ಲೂ ಹೇಳಿಲ್ಲ. ಭೂಪಿ ಅಂದ್ರೆ ಒಂದ್ BMTC bus, ನಮ್ ರೂಟಲ್ಲಿ ಓಡಾಡೋದು, 407 ರೂಟಲ್ಲಿ ಓಡಾಡೋದು, KA 57 F 4721 bus register number. ನನ್ ಭೂಪಿ ಮತ್ತೆ ನನ್ನ ನೀಲಿ. ನನ್ ಕಾಲೇಜಿಗೆ ತುಂಬಾ ಹೋಗ್ತಾನೆ ಇದ್ದೆ ಈ ವರ್ಷದಲ್ಲಿ, ತುಂಬಾ ಕಾಲೇಜಲ್ಲಿ ಟೈಮ್ ಕಳ್ದಿದ್ದೀನಿ, ಜೀವಿಸಿದೀನಿ, ಸಾರಿ ಕಳ್ದಿದ್ದೀನಿ ಅಲ್ಲ, ಜೀವಿಸಿದೀನಿ. ನನ್ನ ಲೈಫ್ನ ಎಲ್ಲಾ ಆಸ್ಪೆಕ್ಟ್ಸ್ ಅಲ್ಲೂ ನಾನು ಖುಷಿಯಾಗಿ ಖುಷಿ ಖುಷಿಯಾಗಿ ಕಳ್ದಿದ್ದೀನಿ, ಜೀವಿಸಿದ್, ಸಾರಿ ಕಳ್ದಿದ್ದೀನಿ ಅಂತಲೇ ಬರುತ್ತೆ, ಜೀವಿಸಿದೀನಿ, ಪ್ರತಿಯೊಂದು ಕ್ಷಣವನ್ನು ಅನುಭವಿಸಿದೀನಿ, ಸಾಕಷ್ಟು ಕಲ್ತಿದ್ದೀನಿ, ಕಲ್ತಿರೋದನ್ನ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ ಒಳ್ಳೆ ರೀತಿಯಲ್ಲಿ. ನನ್ನ ಮುಖ್ಯ ಜೀವನದ ಮುಖ್ಯ ಉದ್ದೇಶನೇ ಅದಲ್ವಾ, ಒಳ್ಳೆ ವ್ಯಕ್ತಿಯಾಗಿ ಬದುಕ್ಬೇಕು, ನನ್ನ ಬದುಕನ್ನೇ ಒಳ್ಳೆ ಸಂದೇಶ ಕೊಡುವಂತೆ ಬದುಕ್ಬೇಕು ಅನ್ನೋದಲ್ವಾ. ಹಾಗೆ ಬದುಕ್ತಾ ಇದ್ದೀನಿ, ಆ ಖುಷಿ ನನ್ಗಿದೆ. ಇದಿಷ್ಟು ಈ ವರ್ಷ ಹೇಗಿತ್ತು ಅನ್ನೋದರ ವಿಡಿಯೋ ಆಗಿತ್ತು. ಇದ್ರಿಂದ ನೀವೇನ್ ಕಲ್ತ್ರಿ ಸಾರಿ ಕಲ್ತ್ರಿ ಅಲ್ಲ, ನೀವೇನ್ ತಿಳ್ಕೊಂಡ್ರಿ ಅನ್ನೋದನ್ನ ಹೇಳಿ. ಜೊತೆಗೆ ನಿಮ್ಮ 2024 ಹೇಗಿತ್ತು ಮತ್ತೆ 2025ಗೆ ನಿಮ್ಮ ಹೊಸ ರೆಸಲ್ಯೂಷನ್ ಏನು ಅಥವಾ ನೀವು ಹೊಸದಾಗಿ ಏನ್ ಬದಲಾಯಿಸ್ಕೊಳ್ಬೇಕು ಅನ್ಕೊಂಡಿದ್ದೀನಿ ಅನ್ನೋದನ್ನ ನನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಅಫ್ಕೋರ್ಸ್ ತುಂಬಾ ಲೆಂಗ್ತ್ ಆಗಿದೆ ವಿಡಿಯೋ, ಬಟ್ ನಾನು ಮಾತಾಡ್ತಾ ಹೋದ್ರೆ ನಾನು ಹೇಳಿದ್ನಲ್ಲ, ನಾನು ಚಿಕ್ಕ ವಿಷಯನೇ ತುಂಬಾ ದೊಡ್ಡದಾಗಿ ಹೇಳಿರ್ತೀನಿ, ಅದನ್ನೇ ಇದ್ರಲ್ಲೂ ಹೇಳಿದೀನಿ. ಈ ಮರ ತಪ್ಕೊಂಡು ಈ ಮರದಲ್ಲಿರೋ ಎಲ್ಲಾ ಹುಳಗಳು ನನ್ ಮೇಲೆ ಓಡಾಡ್ತಿದೆ, ಬಟ್ ಖುಷಿನೇ ನನ್ಗೆ.
ನನ್ ಪ್ರಕಾರ ಎಲ್ಲದ್ರಲ್ಲೂ ಜೀವ ಇದೆ, ಎಲ್ಲದ್ರಲ್ಲೂ ಜೀವ ಇದೆ. ಅದಕ್ಕೆ ನಾನು ತುಂಬಾ ಪ್ರೀತಿಸೋವನ್ನ ನನ್ ಜೀವ ಅಂತ ಕರಿತೀನಿ. ನನ್ನ ನೀಲಿನ, ನನ್ ಭೂಪಿನ, ನನ್ ಚಂದ್ರನ್ ತುಂಬಾ ಪ್ರೀತಿಸ್ತೀನಿ. ನನ್ ಚಂದ್ರ ಅಂದ್ರೆ ತುಂಬಾ ಇಷ್ಟ. ಇವೆಲ್ಲ ನನ್ ಜೀವ ಅಂತಲೇ ಕರಿತೀನಿ, ಜೀವ ಅಂತಲೇನೆ ಅಷ್ಟೇ, ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ. ಸೊ ಈ ವರ್ಷನ ನಾನು ತುಂಬಾ ಚೆನ್ನಾಗಿ, ತುಂಬಾ ಖುಷಿ ಖುಷಿಯಿಂದ ಸಂಪೂರ್ಣವಾಗಿ ಜೀವಿಸಿರೋ ಖುಷಿ, ನೆಮ್ಮದಿ, ತೃಪ್ತಿ ನನಗಿದೆ. ಧನ್ಯವಾದ. ಇಷ್ಟೋ ತನಕ ನೀವು ನೋಡಿ ಪಾಪ ಕೇಳಿಸ್ಕೊಂಡು ಇಷ್ಟು ಸಮಯ ಕೊಟ್ಟಿದ್ದೀರಿ ನನ್ಗೋಸ್ಕರ. ನಿಮ್ಮೆಲ್ರಿಗೂ ಜಾಸ್ತಿ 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 ಧನ್ಯವಾದಗಳು. ಮತ್ತೆ ಜಾಸ್ತಿ ಲವ್. ಎಲ್ರು ಯಾವಾಗ್ಲೂ ಖುಷಿ ಖುಷಿಯಾಗಿರಿ, ಎಲ್ಲ ಒಳ್ಳೇದಾಗ್ಲಿ ನಿಮ್ಗೆ. ನನ್ನ ಸಣ್ಣ ಪ್ರಪಂಚವನ್ನ ನಿಮಗ್ ತೋರ್ಸ್ಬಿಡ್ತೀನಿ. ನನ್ನ ಬ್ಯಾಗು, ಬಾಟ್ಲು, ಲ್ಯಾಪ್ಟಾಪು, ಊಟದ ಬಾಕ್ಸು, ಆಮೇಲೆ ಬುಕ್ಗಳು, ಒಂದಷ್ಟು ಡೈರಿ, ಒಂದಷ್ಟು ಡೈರಿ ಅಲ್ಲ, 2 ಡೈರಿ. ಮತ್ತೆ ನಾನು ಡೇ ಪ್ಲಾನರ್ನು ತಂದಿದ್ದೆ, ಇಲ್ಲಿ ಕಾಣಿಸ್ತಾ ಇತ್ತ ಎಲ್ಲ ಅದ್ರೊಳಗೆ ಇಟ್ಬಿಟ್ಟಿದ್ದೀನಿ. ಅಂದ್ರೆ ಅದ್ರಲ್ಲೂ ಸ್ವಲ್ಪ ಏನೇನೋ ಬರೆಯೋದಿತ್ತು. ಅಂದ್ರೆ ಏನ್ ಬರೆಯೋದಿತ್ತು ಅಂದ್ರೆ how was the year ಏನೋ ಇತ್ತು, how was year 2024 ಅಂತ ಇತ್ತು, ಅದನ್ನ ಬರೆಯೋದಿತ್ತು. ಅದನ್ನು ಅದ್ರಲ್ಲಿ ಬರೆಯೋಣ ಅಂತ ತಂದಿದ್ದೆ. ಸೊ ನಾನು ಅನ್ಕೊಂಡಿದ್ದು ಇವತ್ತು ಇಲ್ಲಿ ಬಂದು ಏನ್ ಮಾಡ್ಬೇಕು ಅನ್ಕೊಂಡಿದ್ದೆ ಅವೆಲ್ಲವನ್ನು ಮಾಡಿದೀನಿ, ಮಾಡಿರೋ ಖುಷಿನೂ ಇದೆ ಇವಾಗ. ಸೊ ಈ ವಿಡಿಯೋ ಇಲ್ಲಿಗೆ ಮುಗ್ಸೋಣ. ನಾ ಇವಾಗ ಊಟ ಮಾಡ್ಕೊಂಡು ಇಲ್ಲಿಂದ ಹೊರಡ್ತೀನಿ. And finally Cubbon Park has my heart. ಅಂದ್ರೆ ಎಷ್ಟೋ ಸಲಿ ತುಂಬಾ ಖುಷಿಯಾದಾಗ್ಲೂ ಬರ್ತೀನಿ, ತುಂಬಾ ಬೇಜಾರಂತೂ ನಂಗೆ ಯಾವತ್ತೂ ಆಗಲ್ಲ, ಆಗದೆ ಇರೋ ತರ ನೋಡ್ಕೊಂಡಿದೀನಿ. ಯಾಕಂದ್ರೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಫಿಕ್ಸ್ ಆಗ್ಬಿಟ್ಟಿದೀನಿ. ಸೊ ಬೇಜಾರಾಗಲ್ಲ. ಕಬ್ಬನಿಗೆ ಬರ್ತೀನಿ ಅವಾಗ ಅವಾಗ ಬಂದು ಒಬ್ಳೆ ಒಂದಷ್ಟು ಸಮಯ ಕಳೆದು ಮನೆಯಿಂದ ಅಡ್ಗೆ ಮಾಡ್ಕೊಂಬಂದು ಊಟ ಮಾಡಿ ಒಂದಷ್ಟು ಹಣ್ಣುಗಳನ್ನ ತಿಂದು, ಅಂದ್ರೆ ಜೀವಿಸ್ತಿದೀನಿ ಅಂತ ಅನ್ಸುತ್ತೆ ಇಲ್ಲಿ ಬಂದಾಗ. ಜೀವಿಸಿದೀನಿ ಈ ವರ್ಷ ಪೂರ್ತಿ ತುಂಬಾ ಚೆನ್ನಾಗಿ ಜೀವಿಸಿದೀನಿ. ಇದೇ ಅಲ್ವಾ ಎಂಡ್ ಆಫ್ the day ಮುಖ್ಯ ಆಗೋದು. ನಾವು ಪ್ರತಿಯೊಂದು ಕ್ಷಣನೂ ಜೀವಿಸೋದು, ಅನುಭವಿಸೋದು, ಮತ್ತೆ ನೆಮ್ಮದಿ ತೃಪ್ತಿ ಇದೆ ಅಲ್ವಾ ಬೇಕಿರೋದು ಮನುಷ್ಯನ್ಗೆ, ಇನ್ನೇನ್ ಬೇಕು. ಸೊ ನನಗೆ ಒಂದು ಖುಷಿ ಇದೆ, ಅದೇ ಹೇಳ್ದ್ನಲ್ಲ ಆಗ್ಲಿ, ಖುಷಿ ಇದೆ, ಸಮಾಧಾನ ಇದೆ, ನೆಮ್ಮದಿ ಇದೆ, ತೃಪ್ತಿ ಇದೆ, ಒಂದು ಸಾರ್ಥಕ ಮನೋಭಾವನೆ ಇದೆ. ಅಂದ್ರೆ ಅನ್ಕೊಂಡಿರೋದು ಎಷ್ಟೋ ಎಷ್ಟೋ ವಿಷಯಗಳನ್ನ ಸಾಧಿಸಿಲ್ಲ, ಬಟ್ ಎಷ್ಟೋ ಖುಷಿ ಕ್ಷಣಗಳನ್ನ ಜೀವಿಸಿರೋ ಸಾರ್ಥಕತೆ, ಸಾರ್ಥಕ ಮನೋಭಾವನೆ ನನಗಿದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ತುಂಬಾ ಲೆಂಗ್ತ್ ಆಗಿದೆ, ದಯವಿಟ್ಟು ಕ್ಷಮಿಸಿ, ನಿಮ್ಮ ಸಮಯ ತುಂಬಾ ತಗೊಂಡಿದ್ರೆ. And thank you. ನಾನಂತೂ ಇನ್ಮೇಲೆ ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತೀನಿ, ನನ್ನ ಯೂಟ್ಯೂಬ್ ಚಾನಲ್ಗೆ ಟೈಮ್ ಕೊಡ್ತೀನಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ನಂಬಿದ್ದೀನಿ. ನೀವು ಕೂಡ ಯಾವಾಗ್ಲೂ ಪಾಸಿಟಿವ್ ಆಗಿರಿ, ಏನೇ ಆದ್ರೂ ಎಲ್ಲ ಒಳ್ಳೇದಕ್ಕೆ ಅನ್ನೋದನ್ನ ನಂಬಿರಿ, ನಂಬ್ತಾ ಇರಿ. ಮತ್ತೆ ಒಳ್ಳೆಯ ಏನು ಕೆಲ್ಸಗಳ ಬಗ್ಗೆ ಒಳ್ಳೆಯ ಚಿಂತನೆಗಳನ್ನ ಮಾಡಿ, ಖಂಡಿತ ಎಲ್ಲ ರೀತಿಯಲ್ಲೂ ಒಳ್ಳೇದಾಗುತ್ತೆ. ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗಾಗಿ ಬದುಕಿ ಪ್ರತಿ ಕ್ಷಣನೂ. ನಿಮ್ಮ ಜೀವನವನ್ನ ಹೇಗೆ ಬೆಟರ್ ಮಾಡ್ಕೊಳ್ಳೋದು ಅನ್ನೋದ್ರ ಕಡೆ ಗಮನ ಕೊಡಿ. ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಗೋಸ್ಕರ ನೀವು ಬದುಕಿ, ನಿಮ್ಮ ಸುತ್ತಮುತ್ತ ಇರೋರನ್ನ ಖುಷಿಯಾಗಿ ನೋಡ್ಕೊಳ್ಳಿ. ಜೊತೆಗೆ ನೀವು ಖುಷಿಯಾಗಿದ್ರೆ ಡೆಫಿನೆಟ್ಲಿ ಎಲ್ರೂನು ಖುಷಿಯಾಗಿ ನೋಡ್ಕೋಬಹುದು, ಎಲ್ರು ಖುಷಿಯಾಗಿರ್ತಾರೆ.
ಅಂದ್ರೆ ನಿಮ್ಮವ್ರ ಬಗ್ಗೆ ಮಾತ್ರ. ಅಂಡ್ ಡೆಫಿನೆಟ್ಲಿ ತುಂಬಾ ಖುಷಿ ಆಗ್ತಿದೆ ನನ್ಗೆ. ಇದು ಎಂಡ್ ಮಾಡಕ್ಕೆ ಆಗ್ತಿಲ್ಲ, ಬಟ್ ತುಂಬಾ ಲೆಂಗ್ತ್ ಆಯ್ತು, 18 19 ನಿಮಿಷ ಆಯ್ತು. Okay, thank you, thank you so much. ಇದನ್ನ ಪೋಸ್ಟ್ ಮಾಡೋಣ. Thank you, ಧನ್ಯವಾದಗಳು. ದಾಸ್ ಲವು.